ಕರ್ಸಿ ನಿಮ್ಮ ಪ್ರಜ್ವಲ್ ರೇವಣ್ಣ, ನಿಮ್ಮ ಅಣ್ಣನ ಮಗ ಎಲ್ಲಿದ್ದಾರೆ ಕರ್ಸಿ. ಯಾಕೆ ಕರ್ಸಕ್ ಆಗ್ತಾ ಇಲ್ಲ ನಿಮ್ಗೆ? ಕರ್ಸಿ, ಪೊಲೀಸರಿಗೆ ಒಪ್ಸಿ, SITಗೆ ಒಪ್ಸಿ. ನಾಲ್ಕು ಗೋಡೆ ಮಧ್ಯೆ ನಡೆದಂತದನ್ನ ರೆಕಾರ್ಡ್ ಮಾಡ್ಕೊಂಡವ್ರು ಯಾರು? ಅದನ್ನ ಪೆನ್ ಡ್ರೈವ್ ಹಾಕ್ಸ್ಕೊಂಡವ್ರು ಯಾರು? ಪೆನ್ ಡ್ರೈವ್ ಅಂತ ತಗೊಂಡೋಗಿ ದೇವರಾಜೇಗೌಡನ್ ಕೊಟ್ಟವ್ರು ಯಾರು? ಎಲ್ಲದರಲ್ಲೂ ನಿಮ್ಮದೇ ಪಾತ್ರ ಇರ್ತಕ್ಕಂಥದ್ದು. ದಿನ ಬೆಳಗಾದ್ರೆ ಕುಮಾರಸ್ವಾಮಿ ಅವ್ರದ್ದು ಬೇರೆ ಮಾತೇ ಇಲ್ಲ. ನಮ್ಮ ಕುಟುಂಬಕ್ಕೂ ಅವ್ರ ಕುಟುಂಬಕ್ಕೆ ಸಂಬಂಧ ಇಲ್ಲ ಅಂತ ಹೇಳಿದವರು ಅವರು, ಉಪ್ಪು ತಿಂದವ್ರು ನೀರ್ ಕುಡಿತಾರೆ ಅಂತ ಹೇಳಿದವರು ಅವರು. SIT ಅನ್ನ ಸ್ವಾಗತ ಮಾಡ್ತೀವಿ, ನಿಷ್ಪಕ್ಷಪಾತ ತನಿಖೆ ಆಗ್ಬೇಕು, ತಪ್ಪಿತಸ್ಥರು ಯಾರೇ ಇರ್ಲಿ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳಿದವರು ಅವರು. ಆದ್ರೆ ಇವತ್ತೇನ್ ಹೇಳ್ತಾ ಇದ್ದಾರೆ? ಪೆನ್ ಡ್ರೈವ್ ಬಿಡುಗಡೆ ಮಾಡಿದವ್ರು ಯಾರು? ಪೆನ್ ಡ್ರೈವ್ ಹಿಂದೆ ಯಾರಿದ್ದಾರೆ? ಪೆನ್ ಡ್ರೈವ್ ಬಿಡುಗಡೆ ಮಾಡಿದಂತ ದೇವರಾಜೇಗೌಡರಿಗೂ ಶಿವಕುಮಾರ್ಗೆ ಏನ್ ಸಂಬಂಧ? ದೇವರಾಜೇಗೌಡನ್ ಯಾಕೆ ಮಾತನಾಡ್ಬೇಕು? ಇದು ಇವ್ರ ಎತ್ತಿರ್ತಕ್ಕಂಥ ಪ್ರಶ್ನೆ. ಆದ್ರೆ ಪೆನ್ ಡ್ರೈವ್ ಅಲ್ಲಿ ಆಗಿರೋ ಕೃತ್ಯ ಸರಿನಾ? ಪೆನ್ ಡ್ರೈವ್ ಅಲ್ಲಿ ಪಾಲ್ಗೊಂಡಂತ ಪ್ರಜ್ವಲ್ ರೇವಣ್ಣ ಅವ್ರು ಮಾಡಿರ್ತಕ್ಕಂಥ ಹೀನ ಕೃತ್ಯ ಸರಿನಾ? ಯಾರು ಪ್ರಜ್ವಲ್ ರೇವಣ್ಣ ಅವರ ದೌರ್ಜನ್ಯದಿಂದ ಇವತ್ತು ಅತ್ಯಾಚಾರಕ್ಕೆ ಒಳಗಾಗಿದ್ದಾರೆ, ಆ ಹೆಣ್ಮಕ್ಳ ಮುಂದಿನ ಗತಿ ಏನು? ಅವ್ರ ಭವಿಷ್ಯ ಏನು? ಅವ್ರ ಕುಟುಂಬದ ಭವಿಷ್ಯ ಏನು? ಇದರ ಬಗ್ಗೆ ಚರ್ಚೆ ಮಾಡಬೇಕಿತ್ತು ಒಬ್ಬ ಜವಾಬ್ದಾರಿಯುತ ಮಾಜಿ ಮುಖ್ಯಮಂತ್ರಿಗಳಾಗಿ. ನಾನು ಹೇಳ್ತಿದ್ರು ಅವರು, ನಾನು ಒಂದು ಪಕ್ಷದ ಶಾಸಕಾಂಗ ಪಕ್ಷದ ನಾಯಕನಾಗಿ ಈ ವಿಚಾರವನ್ನ ಮಾತನಾಡ್ತಾ ಇದ್ದೀನಿ ಅಂತ. ಹೌದು, ಒಂದು ಪಕ್ಷದ ಶಾಸಕಾಂಗ ಪಕ್ಷದ ನಾಯಕರಾದಂತವರು ನಿಮ್ಗೆ ಅತಿ ದೊಡ್ಡ ಜವಾಬ್ದಾರಿ ಇರ್ತದೆ. ಅದರಲ್ಲೂ ಕೂಡ ವಿರೋಧ ಪಕ್ಷದಲ್ಲಿರೋರಿಗೆ. ವಿರೋಧ ಪಕ್ಷದವರು ಏನು ಪ್ರಜಾಪ್ರಭುತ್ವದ ಕಾವಲು ನಾಯಿಗಳಿದ್ದಾಗೆ. ಸರ್ಕಾರ ತಪ್ಪು ಮಾಡಿದಂತ ಸಂದರ್ಭದಲ್ಲಿ ಸರ್ಕಾರವನ್ನ ಸರಿದಾರಿಗೆ ತರ್ತಕ್ಕಂಥ ಕೆಲಸ ನಿಮ್ದು. ನೀವು ಪೆನ್ ಡ್ರೈವ್ ಜೊತೆಗೆ ಇದನ್ನು ಕೂಡ ಮಾತನಾಡಿ, ಕರ್ಸಿ ನಿಮ್ಮ ಪ್ರಜ್ವಲ್ ರೇವಣ್ಣ, ನಿಮ್ಮ ಅಣ್ಣನ ಮಗ ಎಲ್ಲಿದ್ದಾರೆ ಕರ್ಸಿ. ಯಾಕೆ ಕರ್ಸಕ್ ಆಗ್ತಾ ಇಲ್ಲ ನಿಮ್ಗೆ? ಕರ್ಸಿ, ಪೊಲೀಸರಿಗೆ ಒಪ್ಸಿ, SITಗೆ ಒಪ್ಸಿ, ನಿಷ್ಪಕ್ಷಪಾತ ತನಿಖೆ ಆಗ್ಲಿ. ನಿಮ್ಮ ಮೇಲೆ ಆರೋಪ ಮಾತ್ರ ಬಂದಿದೆ, ನೀವೇನು ಅಪರಾಧಿ ಅಂತ ಯಾರು ಹೇಳ್ತಾ ಇಲ್ಲ. ಆರೋಪದಲ್ಲಿ ಸತ್ಯಾಂಶ ಕಂಡು ಬಂದು ಅವರು ನಿಜವಾಗ್ಲೂ ಕೂಡ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅಂದ್ರೆ ಮಾತ್ರ ಅವ್ರು ಅಪರಾಧಿ ಆಗ್ತಾರೆ, ಇಲ್ಲದೆ ಇದ್ರೆ ಹೊರಗೆ ಬರ್ತಾರೆ. ತಪ್ಪೇನಿದೆ ಅದ್ರಲ್ಲಿ? ಯಾಕೆ ತಪ್ಪಿಸ್ಕೊಂಡು ಹೋದ್ರಿ? ಯಾಕೆ ತಪ್ಪಿಸ್ಕೊಂಡು ಹೋದ್ರಿ? ಇವಾಗ ನಾವ್ ಹೇಳಿದ್ವಾ ಅದ್ಯಾರೋ ಒಬ್ಬ ಹೆಣ್ಮಗುನ ಕಿಡ್ನಾಪ್ ಮಾಡ್ರಿ ಅಂತ? ಕಾಂಗ್ರೆಸ್ನವ್ರು ಹೇಳಿದ್ರ? DK Shivakumar ಹೇಳಿದ್ರ? ಸಿದ್ದರಾಮಯ್ಯ ಸಾಹೇಬ್ ಹೇಳಿದ್ರ ಆ ಹೆಣ್ಮಗುನ ತಗೊಂಡು ಕಿಡ್ನಾಪ್ ಮಾಡ್ಕೊಂಡು ಅಲ್ಲೆಲ್ಲೋ ನಿಮ್ಮ PA ತೋಟದಲ್ಲಿ ಇಟ್ಕೊಳ್ಳಿ ಅಂತೇಳಿ? ನೀವು ಮಾಡಿದ್ದು. ಆ ಹೆಣ್ಮಗು ಮಗ ಬಂದು ಕಂಪ್ಲೇಂಟ್ ಕೊಟ್ರೆ ಕಂಪ್ಲೇಂಟ್ ತಗೊಳ್ಳೇಬೇಕಲ್ಲ, FIR ಮಾಡ್ಲೇಬೇಕಲ್ಲ, ಅದ್ರ ಮೇಲೆ ಕೋರ್ಸ್ ಆಫ್ ಆಕ್ಷನ್ ಆಗ್ತದಲ್ವಾ? ಯಾರಿವೆಲ್ಲ ಸೃಷ್ಟಿ ಮಾಡ್ಕೊಂಡವ್ರು? ನೀವು ಮಾಡ್ಕೊಂಡವ್ರು. ನಾಲ್ಕು ಗೋಡೆ ಮಧ್ಯೆ ನಡೆದಂತದನ್ನ ರೆಕಾರ್ಡ್ ಮಾಡ್ಕೊಂಡವ್ರು ಯಾರು? ಅದನ್ನ ಪೆನ್ ಡ್ರೈವ್ ಹಾಕ್ಸ್ಕೊಂಡವ್ರು ಯಾರು? ಪೆನ್ ಡ್ರೈವ್ ಅಂತ ತಗೊಂಡೋಗಿ ದೇವರಾಜೇಗೌಡನ್ ಕೊಟ್ಟವ್ರು ಯಾರು?
ಎಲ್ಲದರಲ್ಲೂ ನಿಮ್ಮದೇ ಪಾತ್ರ ಇರ್ತಕ್ಕಂಥದ್ದು. ಅದಕ್ಕೇನೆ ನಮ್ಮ ನಾಯಕರು ಹೇಳಿದ್ದು DK Shivakumar ಅವರು, ಕತೆ ಬರ್ದವರು ನೀವೇ, ನಿರ್ದೇಶನ ನಿಮ್ದೇ, ಕಥಾನಾಯಕರು ನೀವೇ ಅಂತೇಳಿ. ಅದಕ್ಕೆ ಹೇಳ್ತಾರೆ ಹೌದು ನಿಜ, ನಾನೇ ಏನ್ ಮಾಡ್ಕೊಳ್ತೀರ ಮಾಡ್ಕೊಡಿ ಅಂತ ಹೇಳ್ತಾರೆ. ನಾವು ಇವತ್ತು ಸೇರಿರ್ತಕ್ಕಂಥ ಇದಿಷ್ಟೇ, ನಾವು ಮತ್ತು ನಂಜೇಗೌಡರು ನಮ್ಮೆಲ್ಲ ಮುಖಂಡರು ಕೂಡ ಈ ರೀತಿಯ ಕೃತ್ಯಗಳಾದಾಗ ಅದು ಯಾವುದೇ ಪಕ್ಷಕ್ಕೆ ಸೇರಿರ್ಲಿ, ಅದು ಯಾವುದೇ ಜಾತಿಗೆ ಸೇರಿರ್ಲಿ, ಅದು ಯಾವುದೇ ಧರ್ಮಕ್ಕೆ ಸೇರಿರ್ಲಿ, ನಾವು ಇಂಥ ಕೃತ್ಯಗಳನ್ನ ಕಡಾಖಂಡಿತವಾಗಿ ಖಂಡಿಸಬೇಕಾಗ್ತದೆ. ಯಾಕಂದ್ರೆ ಮುಂದಿನ ಪೀಳಿಗೆಗೆ ನಾವು ಒಂದು ಮೆಸೇಜ್ ಕೊಡ್ಬೇಕು, ಮುಂದಿನ ಯುವಕರಿಗೆ ಒಂದು ಮೆಸೇಜ್ ಕೊಡ್ಬೇಕು. ಒಬ್ಬ ರಾಜಕಾರಣಿ ಆದಂತವನು, ಒಬ್ಬ ಪಾರ್ಲಿಮೆಂಟ್ ಮೆಂಬರು ಅಥವಾ MLA, ಒಬ್ಬ MLC ಮುಂದಿನ ಪೀಳಿಗೆಗೆ ಒಂದು ರೋಲ್ ಮಾಡಲಾಗಿರ್ಬೇಕು. ನಂಜೇಗೌಡರು ಹೇಳ್ತಿದ್ರು ಮಾತನಾಡುವಾಗ, ಬಹುಶಃ ರಾಜಕಾರಣಿಗಳನ್ನ ಹೆಣ್ಮಕ್ಳು ಯಾವ ರೀತಿಯಲ್ಲಿ ಕಾಣ್ತಾರೆ, ರಾಜಕಾರಣಿಗಳ ಹತ್ರ ಭಯಕ್ಕೆ ಅವ್ರು ಬರೋದಕ್ಕೆ ಒಂದು ಭಯದ ವಾತಾವರಣ ಸೃಷ್ಟಿಯಾಗಿದೆ. ಎಲ್ಲ ರಾಜಕಾರಣಿಗಳು ಕೂಡ ಒಂದು ದೃಷ್ಟಿಯಿಂದ ನೋಡ್ತಕ್ಕಂಥ, ಅನುಮಾನದ ದೃಷ್ಟಿಯಿಂದ ನೋಡ್ತಕ್ಕಂಥದ್ದನ್ನ ಆಗಿದೆ ಇವತ್ತು. ಇದನ್ನ ನಾವು ಖಂಡಿಸ್ತಕ್ಕಂಥದ್ದು. ನಿಮ್ಮ ಮೇಲೆ ಬಂದಿರತಕ್ಕಂಥ ಆರೋಪನ ನೀವು ಪೆನ್ಡ್ರೈವ್ ವಿಚಾರ ತೆಗೆದುಕೊಂಡು ಇದನ್ನ ಡೈವರ್ಟ್ ಮಾಡಬಹುದು, ತನಿಖೆಯನ್ನ, ಇದನ್ನ ಕಾಂಗ್ರೆಸ್ನವ್ರ ಮೇಲೆ ಹಾಕಬಹುದು. ಕಾಂಗ್ರೆಸ್ನವ್ರ ಮೇಲೆ ಹಾಕೋದ್ರಿಂದ ಅಧಿಕಾರಿಗಳಿಗೂ ಕೂಡ ನೈತಿಕವಾಗಿ ಸ್ಥೈರ್ಯ ಕುಗ್ತದೆ, ಈ ತನಿಖೆಯನ್ನ ಡೈವರ್ಟ್ ಮಾಡಬಹುದು ಅಂತ ನೀವೇನಾದ್ರೂ ತಿಳ್ಕೊಂಡಿದ್ರೆ ಅದು ನಿಮ್ಮ ಮೂರ್ಖತನ. ಯಾಕಂದ್ರೆ ಕರ್ನಾಟಕ ಪೊಲೀಸು ಸಾಕಷ್ಟು ಉದಾಹರಣೆಗಳಿದಾವೆ. ಇಂಥ ಸಂದರ್ಭಗಳಲ್ಲಿ ಇವತ್ತು ಇಡೀ ದೇಶದಲ್ಲಿ ಬಹಳಷ್ಟು ಒಳ್ಳೆ ಕೆಲಸ ಮಾಡಿ ಸಾಕಷ್ಟು ಹಗರಣಗಳನ್ನು ಹೊರಗೆ ತಂದು ಬೆಳಕು ಚೆಲ್ಲಿ ಇವತ್ತು ನ್ಯಾಯ ಕೊಡಿಸಿರ್ತಕ್ಕಂಥದ್ದು ನಮ್ಮ ಕರ್ನಾಟಕ ಪೊಲೀಸು. ಅಂಥದ್ರಲ್ಲಿ ನೀವಿವತ್ತು ಆ ಪೊಲೀಸರ ಆತ್ಮಸ್ಥೈರ್ಯ ಕುಗ್ಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಲ್ಲ, ಅಥವಾ ರಾಜ್ಯದ ಜನತೆಯನ್ನ ದಿಕ್ತಪ್ಸಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ. ನಟನೆ ಮಾಡಿದವ್ರು ಯಾರು, ಅದನ್ನ ಶೂಟಿಂಗ್ ಮಾಡಿದವನ್ ಯಾರು, ಅದನ್ನ ಡೈರೆಕ್ಷನ್ ಮಾಡಿದವನ್ ಯಾರು? ಅದು ಚಿತ್ರಮಂದಿರದಲ್ಲಿ ಬಿಡುಗಡೆ ಆದ್ಮೇಲೆ ನಾವೆಲ್ಲ ನೋಡಿದೀವಪ್ಪ. ಹಾಗೆ ನೋಡಿದವ್ರೇ ನೀವು ತಪ್ಪು ಅಂದ್ಬಿಟ್ರ? ಈಗ ಒಂದು ಫಿಲಂ ತೆಗಿತಾರೆ, ನಟನೆ ಮಾಡೋರು ಇರ್ತಾರೆ, ಕತೆ ಬರೆಯೋರು ಇರ್ತಾರೆ, ಡೈರೆಕ್ಷನ್ ಕೊಡೋರು ಇರ್ತಾರೆ, ಪ್ರೊಡ್ಯೂಸರ್ ಇರ್ತಾರೆ. ಅವೆಲ್ಲ ಆದ್ಮೇಲೆ ಚಿತ್ರಮಂದಿರಕ್ಕೆ ಬರ್ತದೆ. ಚಿತ್ರದ ವಿತರಕ ತಗೊಂಬಂದು ಫಿಲಂ ಥಿಯೇಟರ್ ಹಾಕ್ತಾನೆ. ಅವ್ನು ಹಾಕ್ದವನೇ ತಪ್ಪು ಅಂದ್ಬಿಟ್ರ? ಸೆನ್ಸಾರ್ ಬೋರ್ಡ್ ಇರ್ತದೆ, ಸೆನ್ಸಾರ್ ಆಗದೆ ಬಂದಿರತಕ್ಕಂಥ ಚಿತ್ರ ಇದು.